ನಮ್ದಂತೂ ಏನು NDPS drug ಏನು ಇದೆಯಲ್ಲ, ಜೀರೋ ಟಾಲರೆನ್ಸ್ ಇರುತ್ತೆ. ಸೊ ನಾನ್ ಪಬ್ಲಿಕ್ ಕಡೆಯಿಂದನೂ ಅದನ್ನ ರಿಕ್ವೆಸ್ಟ್ ಮಾಡ್ತೀನಿ, ನಿಮ್ಗೆಲ್ಲಾದ್ರೂ ಯಾವುದೇ ಒಂದು ವಿಷಯ ಗೊತ್ತಾದ್ರೂ ಕೂಡ ನೀವು ಪೊಲೀಸ್ನವ್ರಿಗೆ ಅಪ್ರೋಚ್ ಮಾಡ್ಬೋದು. ಡೈರೆಕ್ಟ್ಲಿ ನನ್ನ ನಂಬರ್ಗೂ ಕೂಡ ಕಾಲ್ ಮಾಡಿ ನನಗೆ ನೀವು ಇನ್ಫಾರ್ಮೇಶನ್ ಕೊಡ್ಬೋದು ಅಂತ ಹೇಳ್ಬಿಟ್ಟು. So we are completely zero tolerance towards drug related aspects and other illegal activities ನಡೀತಾ ಇದೆ. ಸೊ ನಾನು ಬಂದು ನೆಕ್ಸ್ಟ್ ಡೇನೆ ಎಲ್ಲ ಆಫೀಸರ್ಸ್ಗೂ ಇನ್ಫಾರ್ಮ್ ಮಾಡಿದ್ದೇನೆ, ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್ ಕಂಪ್ಲೀಟ್ಲಿ ನಿಲ್ಬೇಕು ಅಂತ. ಸೊ ಮುಂದಿನ ದಿನಗಳಲ್ಲಿ ನಾವೇನ್ ಅದ್ರ ತಡೆಗಟ್ಟಲಿಕ್ಕೆ ಏನು ಕಾರ್ಯಕ್ರಮಗಳು ಮಾಡ್ಬೇಕು, ನಾವು ಡೆಫಿನೆಟ್ಲಿ ನಮ್ಮ ಕಡೆಯಿಂದ ಮಾಡೋದು. ಹೌದು, ನನ್ ಗಮನಕ್ಕೆ ಬಂದಿದೆ. ನಾನು ಅದಕ್ಕೆ ಒಂದು ನಾಲ್ಕು ಸ್ಟೇಷನ್ ವಿಸಿಟ್ ಮಾಡಿದಾಗ ಫಸ್ಟ್ ಚೆಕ್ ಮಾಡಿದ್ದೆ ನಾನು ಬೀಟ್ ಬುಕ್ಸ್ಗಳನ್ನ. ಅಲ್ಲಿ ಎಷ್ಟು ಪಾಪ್ಯುಲೇಷನ್ ಇದೆ, ಎಷ್ಟು ಒಂಟಿ ಮನೆಗಳಿದಾವೆ, ಅಲ್ಲಿ ಆಸ್ಪತ್ರೆಗಳಿದೆಯಾ, ವಾಟ್ ಏನ್ ಬೇಸಿಕ್ ಇನ್ಫಾರ್ಮೇಶನ್ ಆ ಬೀಟ್ ಆಫೀಸರ್ಸ್ ಗೊತ್ತಿರ್ಬೇಕು. ಅಲ್ಲಿ ಎಷ್ಟು ರೌಡಿ ಶೀಟರ್ಸ್ ಇದ್ದಾರೆ, ಎಷ್ಟು MOBs ಇದ್ದಾರೆ, ಪ್ರತಿಯೊಂದು ಅವ್ರಿಗೆ ಇನ್ಫಾರ್ಮೇಶನ್ ಇರ್ಲೇಬೇಕು. ಸೊ ಅವ್ರಿಗೆ ಇಲ್ಲ ಅಂತಂತಂದ್ರೆ ಮುಂದಿನ ದಿನಗಳು ಅವ್ರು ತಿಳ್ಕೊಳ್ಳೇಬೇಕು. ಸೊ ಆ ಒಂದು ನಿಟ್ಟಿನಲ್ಲಿ ಬೀಟ್ ವ್ಯವಸ್ಥೆನ ಇನ್ನೂ ಏನು ಅವ್ರು ಆಕ್ಚುಲಿ ಟೈಮ್ ಪ್ರಕಾರ ಮಾರ್ನಿಂಗ್ 10 ಗಂಟೆಗೆ ಹೋಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಅವ್ರ ಸ್ಟೇಷನ್ ಬರಬೇಕು ಅಂತ ಹೇಳ್ಬಿಟ್ಟೇ ಇದೆ. ಸೊ ಅದೆಲ್ಲ ವ್ಯವಸ್ಥೆನೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಕಟ್ಟುನಿಟ್ಟಾಗಿ ಮಾಡೋಕೆ ಪ್ರಯತ್ನ ಪಡ್ತೀವಿ. ನಾನ್ ಕೇಳಿರೋ ಪ್ರಕಾರ ಸಿರ್ಸಿ ಜನ ಏನಿದೆ, ಒರಿಜಿನಲ್ ಜನ ಏನಿದ್ದಾರೆ, ಅವ್ರು ಕೋಮು ಗಲಭೆಗೆ ಆದ್ಯತೆ ಕೊಡೋರಲ್ಲ ಅಂತ, ಹಿಂದೂನೇ ಆಗಿರ್ಬೋದು, ಮುಸ್ಲಿಮೇ ಆಗಿರ್ಬೋದು. ಸೊ ನಮ್ದು ಏನಿದೆಯಲ್ಲ, focus on the outsiders. So ಯಾವುದೇ ಕಾಂಟ್ಯಾಕ್ಟ್ಸ್ ಇದ್ರು ನಾವು ಡೆಫಿನೆಟ್ಲಿ ಅದ್ರ ಏನ್ ಕ್ರಮ ತಗೊಳ್ಬೇಕು ತಗೊಳ್ತೀವಿ. ಅದು ದೊಡ್ಡ ಲಿಂಕ್ ಇರುತ್ತೆ ಸರ್. ಇವಾಗ ನಾವು ಏನು NDPS ಅಂತ ಬಂದಾಗ ಪೆಡ್ಲರ್ಸ್ ಅಂತ ಏನ್ ಕರಿತೀವಲ್ಲ, ಸೊ ಪೆಡ್ಲರ್ಸ್ ಕನೆಕ್ಟಿವಿಟಿ ದೊಡ್ಡದಿರುತ್ತೆ. ನಾವು ಒಬ್ಬನ್ನ ಒಂದ್ ಕನೆಕ್ಟ್ ಮಾಡ್ಕೊಂಡೋಗ ಅಲ್ಲಿ ಇನ್ನೊಂದ್ ಜಾಲ ಸಿಗುತ್ತೆ, ಅದನ್ನ ಕನೆಕ್ಟ್ ಮಾಡ್ಕೊಂಡಾಗ ಇನ್ನೊಂದ್ ಜಾಲ ಸಿಗುತ್ತೆ. ಸೊ ನಾವು ನಮ್ಮಲ್ಲಿರೋ ಏನ್ ಸೋರ್ಸ್ ಇದಾವೆ ಅಥವಾ ಪೊಲೀಸ್ ಸೋರ್ಸ್ ಏನಿದೆಯಲ್ಲ, it is very limited. ಮತ್ತೆ ನಮ್ಗೆ ಎನ್ ನಂಬರ್ ಆಫ್ ಡ್ಯೂಟೀಸ್ ಬರುತ್ತೆ. ಸೊ ಆ ಒಂದು ಚಾಲೆಂಜಿಂಗ್ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ಫರ್ದರ್ ಒಂದ್ ಕೇಸ್ ಮಾಡ್ತೀವಿ, ಅಲ್ಲಿಂದ ಮುಂದೆ ಹೋದಾಗ ಇನ್ನೂ ದೊಡ್ಡ ಲಿಂಕ್ ಸಿಕ್ಕಾಗ ಅದನ್ನ ಒಂದ್ ನಾಲ್ಕು ಅಥವಾ ಐದು ಜನರಿಂದ ಮಾಡೋಕ್ ತುಂಬಾ ಕಷ್ಟ ಆಗುತ್ತೆ. ಬಟ್ ಅದಕ್ಕೆ ನಾವು ಏನಾದ್ರೂ ಅದು ಪ್ರಮಾಣ ಜಾಸ್ತಿ ಇದೆ ಅಂತ ಅನಿಸ್ತು ಅಂತಂದ್ರೆ ನಾನು ಸರ್ ಜೊತೆ, SP sir ಜೊತೆ ಮಾತಾಡಿ ಅದಕ್ಕೊಂದು ಏನಾದ್ರೂ ಒಂದು ಟೀಮ್ ಮಾಡಿ ಅದನ್ನ ಫರ್ದರ್ ಇದ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ.